ತಾರೀಕು ನಮ್ಮ DC ಅವರು, ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಆದ ಡಾಕ್ಟರ್ ವಿದ್ಯಾಕುಮಾರಿ ಅವರು ಇನಾಗ್ರೇಷನ್ ಮಾಡ್ತಾರೆ. ಹಾಗಾಗಿ ಅದಲ್ಲದೆ ನಮ್ಮ ಚೀಫ್ ಗೆಸ್ಟ್ ಆಗಿ ಮೋಹನ್ ಆಳ್ವ ಅವರಿದ್ದಾರೆ, ಮತ್ತು ಡಾಕ್ಟರ್ ರಾಮು ಪೂರ್ಣಪ್ರಜ್ಞಾ ಪ್ರಿನ್ಸಿಪಲ್ ಅವರು, ಹಾಗೆ ಡಾಕ್ಟರ್ ಸಂದೀಪ್ ಶೆಣೈ ಅವರು, Director and DOC of Manipal, ಮತ್ತು ನನ್ನ ಸಂಸ್ಥೆಯ ಚೇರ್ಮನ್ ಅವರಾದ ಅಡ್ವೊಕೇಟ್ ಜಸ್ಟಿ ಮ್ಯಾಥ್ಯೂಸ್ ಅವರು. ಅಡ್ವೊಕೇಟ್ ಜಸ್ಟಿ ಮ್ಯಾಥ್ಯೂಸ್ ಅವರು ಹಾಗೂ ಅವರ ಪತ್ನಿ ಬೀನಾ ಮ್ಯಾಥ್ಯೂಸ್ ಅವರು 1999ನಲ್ಲಿ ಈ ಸಂಸ್ಥೆಯನ್ನು ಹುಟ್ಟಾಕಿದ್ರು ಎರ್ನಾಕುಲಂನಲ್ಲಿ. ಅವರು ನ್ಯೂಜಿಲ್ಯಾಂಡ್ ಸಿಟಿಸನ್. ಹಾಗೆ ಈ ಸಂಸ್ಥೆ ವೇರಿಯಸ್ ಕಂಟ್ರೀಸಲ್ಲಿ ಕೂಡ ಇದೆ, ಲೈಕ್ ನ್ಯೂಜಿಲ್ಯಾಂಡ್, ಆಸ್ಟ್ರೇಲಿಯಾ, ದುಬೈ, ಕೆನಡಾ ಎಲ್ಲ ಕಡೆ ಇದೆ. ಸೊ ನಮ್ಮ ಕಡೆಯಿಂದ ಆದಷ್ಟು ಮಕ್ಕಳಿಗೆ ಹೆಲ್ಪ್ ಆಗಲಿ ಅನ್ನೋದಕ್ಕೆ we are very transparent in all our handling. There is no hidden fees, there is no under the table dealings at all. ಹಾಗಾಗಿ ಇದೊಂದು very very transparent organization where we provide complete information to the children and guide them in the right direction, because education is what leads a child to its future and his career growth. So that is where we help. ಯೂನಿವರ್ಸಿಟಿಗಳಲ್ಲಿ ದಾಖಲಾತಿ ಪಡಿಸಿಕೊಟ್ಟಿದ್ದೇವೆ. ಈ ದಾಖಲಾತಿ ಕೊಡಿಸುವಲ್ಲಿ ನಮ್ಮ ಚಾರ್ಜಸ್ ಅನ್ನೋದು ಕಂಪ್ಲೀಟ್ ಝೀರೋ. ನಾವು we are only doing a help between the university and the students. ಇದಕ್ಕೆ ಏನು ಡಾಕ್ಯುಮೆಂಟೇಶನ್ ಪ್ರಾಸೆಸ್ ಏನಿದೆ ಅಥವಾ ಇದಕ್ಕೆ ಇಮಿಗ್ರೇಷನ್ ಅಥಾರಿಟೀಸ್ನ ಹೇಗೆ ಫೇಸ್ ಮಾಡಬೇಕು, ಮಕ್ಕಳು ಏನೇನು ಡಾಕ್ಯುಮೆಂಟೇಶನ್ ಪ್ರೊಡ್ಯೂಸ್ ಮಾಡಬೇಕು, ಇದೆಲ್ಲದಕ್ಕೂ ನಾವು ಹ್ಯಾಂಡ್ ಹೋಲ್ಡಿಂಗ್ ಮಾಡ್ತೀವಿ. ನೀವು ಇವಾಗ ಕೇಳ್ಬೋದು, ಯಾಕೆ ಜೂಬಿರಿಚ್, ಆ ಥರ ಸುಮಾರು ಕನ್ಸಲ್ಟೆನ್ಸಿ ಇಲ್ಲಿದೆ ಅಂತ. Jubirich is the only consultancy which does end to end service. End to end ಅಂತ ಹೇಳಿದ್ರೆ, ಒಬ್ಬ ಸ್ಟೂಡೆಂಟ್ ನನ್ನ ಹತ್ರ ಬಂದು ನನಗೆ ಈ ಕಂಟ್ರಿಗೆ ಹೋಗಬೇಕು, ನಾನು ಈ ಕೋರ್ಸ್ ಮಾಡಬೇಕು ಅಂತ ಹೇಳಿದಾಗ, ನಾವು first we will counsel the children, why this course only, why not this course? ನೀವು ಈ ಥರ ಗ್ರ್ಯಾಜುಯೇಷನ್ ಮಾಡ್ತಿದ್ದೀರಾ, ನೀವು ಇದನ್ನು ಯಾಕೆ ಆಪ್ಷನ್ ಇಟ್ಕೊಳ್ಬಾರ್ದು? ಅದಲ್ಲದೆ ಈ ಕಂಟ್ರಿ ಹೇಳ್ತಾ ಇದ್ದೀರಾ, ಬಟ್ ನಿಮಗೆ ನಾಳೆ ದಿನ ಉದ್ಯೋಗಕ್ಕೆ ಈ ಕಂಟ್ರಿ ಉಪಯೋಗ ಆಗ್ಬೋದು. ಹಾಗೆ ಕೌನ್ಸಿಲಿಂಗ್ ಮಾಡಿ ಅವರಿಗೆ ಸೂಕ್ತವಾದ ಯೂನಿವರ್ಸಿಟಿಗೆ ಅಡ್ಮಿಷನ್ ಕೊಡಿಸಿ, ನಂತರ ಇಮಿಗ್ರೇಷನ್ ಅಥಾರಿಟೀಸ್ಗೆ ವೀಸಾಗೆ ಹೆಲ್ಪ್ ಮಾಡಿ, ನಂತರ ಆ ಕಂಟ್ರಿಗೆ ಹೋದ್ಮೇಲೆ ಅವ್ರು ಉಳ್ಕೊಳ್ಳಿಕ್ಕೆ ಸ್ಥಳ, ಅವರ ಟ್ರಾವೆಲ್ ಟಿಕೆಟ್, ಫಾರೆಕ್ಸ್ ಎಲ್ಲ ನಾವು ಎಂಡ್ ಟು ಎಂಡ್ ನಾವೇ ಮಾಡ್ತೀವಿ. ಎಲ್ಲ ಪ್ರಾಸೆಸಿಂಗ್ ಬಂದು centralised from our Kaloor branch in Ernakulam, ಅಲ್ಲಿಂದ ನಡೆಯುತ್ತೆ. So this is the gist of the whole thing. ಈ ಥರ ನಮ್ಮದು ಸಂಸ್ಥೆ ಈ ಕಾರ್ಯನ ಮಾಡುತ್ತೆ.